Birthday to you. Happy birthday.
ಏನು? ಏನದು?
ಹನಿ ಇರ್ತದೆ ಇದು. ಇದು ಹನಿ ಬಾಬಾ.
ಹಾಂ.
ಹಾ, ಅದರಲ್ಲಿ ಏನಿಲ್ಲ.
ಅದೇನು ಮಾಡ್ತಿ?
ಇದು ಹನಿ ಇವೆರಡು.
ಅದ್ರಲ್ಲಿ ಏನಿರ್ತದೆ?
ಹನಿ.
ಮತ್ತೆ?
ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. Welcome back to Bhavya Santosh YouTube channel. ನಾನು ನಿಮ್ಮ ಭವ್ಯ. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ನನ್ನ ಮಗಂದು ಅಂದರೆ ಅಪ್ಪುದು ಹುಟ್ಟಿದಬ್ಬದ ದಿನ. ಇವತ್ತಿಗೆ 5 ವರ್ಷ ಕಂಪ್ಲೀಟಾಗಿ 6ನೇ ವರ್ಷಕ್ಕೆ ಬೀಳ್ತಾ ಇರುವಂಥದ್ದು. ಹಾಗಾಗಿ ಇವತ್ತಿನ ದಿನ ಯಾವ ರೀತಿಯಾಗಿ ಹೋಗುತ್ತೆ ಅಂತೇಳಿ ಪೂರ್ತಿ ಡೀಟೇಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಈ vlog ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಯಾಕಂದರೆ ಈ ವಿಡಿಯೋ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳ್ತಾ, ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ತಿಳಿಸಿ ಅಂತ ಹೇಳ್ತಾ, ಇವತ್ತು ಸ್ಕೂಲು ಇತ್ತು ಕೂಡ. ಇವತ್ತು ಗುರುವಾರ ಸೆಪ್ಟೆಂಬರ್ 12 ಹ್ಯಾಪಿ birthday ಇದ್ದಿದ್ದು ನನ್ನ ಮಗಂದು. ಸ್ಕೂಲ್ ಇದ್ದಿದ್ದರಿಂದ ಸ್ಕೂಲಲ್ಲಿ ಎಕ್ಸಾಮ್ ಕೂಡ ಇವತ್ತಿತ್ತು. ಹಾಗಾಗಿ ರಜಾ ಹಾಕ್ಸೋದೆಲ್ಲ ಏನು ಬೇಡ, ಲೇಟ್ ಮಾಡೋದು ಕೂಡ ಬೇಡ. ಸ್ಕೂಲಿಗೆ ನಾರ್ಮಲಾಗಿ ಹೇಗೆ ಹೋಗ್ತಿದ್ನೋ ಆ ಟೈಮ್ ಕರೆಕ್ಟಾಗಿ ಹೊರಡ್ಸೋಣ ಅಂತ ಹೇಳಿ ಬೇಗನೆ ಎಬ್ಬಿಸಿ ಸ್ವಲ್ಪ ಮನೆಯೆಲ್ಲ ನಾನು ಕೂಡ ಗುಡಿಸೋದು ಒರೆಸೋದೆಲ್ಲ ಮಾಡಿ ಸ್ನಾನ ಕೂಡ ಮಾಡಿ, ಮಕ್ಳಿಗೂ ಕೂಡ ಸ್ನಾನ ಮಾಡಿಸಿ ತಿಂಡಿ ಎಲ್ಲ ರೆಡಿ ಮಾಡಿ ಅಷ್ಟು ಬೇಗನೆ ಇವತ್ತು ಅಪ್ಪು ಕೈಯಲ್ಲೇ ದೀಪನ ಹಚ್ಸೋಣ, ದೇವ್ರಿಗೆ ದೀಪ ಹಚ್ಚೋಣ ಅಂತೇಳಿ ಅವನ ಕೈಲೇ ದೀಪ ಎಲ್ಲ ಹಚ್ಚಿಸ್ತಾ ಇದ್ದೀನಿ. ಇನ್ನು ಚರಿ ಕೂಡ ರೆಡಿಯಾಗಿ ಕೂತಿದ್ಲು ಸೋಫಾ ಮೇಲೆ, ಆಮೇಲೆ ಮಾಡ್ತೀನಿ ಅಂತೇಳಿ ಪೂಜೆನ ಅಪ್ಪನ ಮುಗ್ದಾದ್ಮೇಲೆ ಮಾಡ್ತೀನಿ ಅಂತೇಳಿ ಕೂತಿದ್ಲು.
ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಸರ್ವಕಾರ್ಯೇಷು ಸರ್ವದಾ ಸರ್ವಮಂಗಳ ಮಂಗಲ್ಯೆ.
ಶಿವೆ ಸರ್ವಾರ್ಥ ಸಾಧಿಕೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ, ನಾರಾಯಣಿ ನಮೋಸ್ತುತೆ.
ಇನ್ನು ಪೂಜೆ ಮಾಡೋದು ಈ ಥರ ಶ್ಲೋಕಗಳನ್ನೆಲ್ಲ ಹೇಳೋದ್ರಲ್ಲಿ ಚೆರಿನೇ ಅಪ್ಪುಗಿಂತ ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿ ಹೇಳ್ತಾಳೆ. ಎಲ್ಲ ಶ್ಲೋಕನೂ ಬರುತ್ತೆ, ಆಲ್ಮೋಸ್ಟ್ ತುಂಬಾ ಶ್ಲೋಕಗಳೆಲ್ಲ ಬರುತ್ತೆ ಇಬ್ರಿಗೂ ಕೂಡ. ಆದರೆ ಸ್ಟಾರ್ಟಿಂಗ್ ಪ್ರಾಬ್ಲಮ್, ಒಂದು ವರ್ಡ್ ಹೇಳ್ಕೊಟ್ರೆ ಮುಂದಕ್ಕೆ ಹೇಳ್ಕೊಂಡು ಹೋಗ್ತಾರೆ. ಆ ರೀತಿಯಾಗಿ ಯಾವ್ದು ಹೇಳ್ಬೇಕಂತ ಗೊತ್ತಾಗಲ್ಲ. ಹಾಗಾಗಿ ನಾನು ಶುರು ಮಾಡಿಕೊಟ್ರೆ ಅವರು ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಇಬ್ರಿಗೂ ಕೂಡ ತುಂಬಾ ಶ್ಲೋಕಗಳು ಎಲ್ಲ ಬರುತ್ತೆ. ಪೂಜೆ ಮಾಡುವಾಗ ಡೈಲಿ ಹೇಳ್ತಾರೆ ಕೂಡ. ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಕೇಕ್ ತಗೊಳ್ಳೋಣ ಅಂತ ಹೇಳಿ ಬಂದಿದ್ದೀವಿ. ಅಂದರೆ ಸ್ಕೂಲಿಗೆ ಕೊಡೋದಕ್ಕೆ, ಸ್ಕೂಲಲ್ಲೂ ಕೂಡ ಕೇಕ್ನ ಕಟ್ ಮಾಡಿಸ್ತೀವಿ.
ಸರಿ, ಕಳಿಬೇಡ ನಡಿ, ಕಳಿಬೇಡ ನಡಿ, ನೀನು ಚಿಕ್ಕೋಳ್ ತಾನೇ, ಏನಾಗಲ್ಲ.
ಲಾಸ್ಟ್ ಇಯರು ಕೂಡ ಕಟ್ ಮಾಡಿಸಿದ್ವಿ. ಹಾಗಾಗಿ ಅಪ್ಪುಗಂತೂ ತುಂಬಾ ಖುಷಿ ಆಗುತ್ತೆ ಈ ಥರ ಸ್ಕೂಲಲ್ಲೆಲ್ಲ ಕೇಕ್ ಕಟ್ ಮಾಡಿಸೋದು, ಚಾಕ್ಲೇಟ್ ಕೊಡೋದು. ಅಂದರೆ ಬೇರೆ ಮಕ್ಳುಗಳು ಕೂಡ ಬಂದು ಅಲ್ಲೇ ಸೆಲೆಬ್ರೇಟ್ ಮಾಡ್ಕೊತಾರೆ, ಚಾಕ್ಲೇಟ್ ಎಲ್ಲ ಕೊಡ್ತಾರಲ್ಲ. ಅವಾಗ ಯಾವತ್ತು ಹ್ಯಾಪಿ birthday ಮಾಡಿರ್ತಾರೆ ನೋಡಿ, ಅವತ್ತು ಬಂದು ನಮ್ಮನ್ನು ಕೇಳ್ತಿದ್ದಾರೆ, ನಂದು ಹ್ಯಾಪಿ birthday ಯಾವಾಗ, ಇನ್ನೂ ಎಷ್ಟು ದಿನ ಆಯಿತು, ಇನ್ನೂ ಎಷ್ಟು ದಿನ ಆಯ್ತೆ ಅಂತ ಪ್ರತಿದಿನ ಬಂದು ಕೇಳ್ತಾನೆ ಇರುವ. ಹಾಗಾಗಿ ನಾವು ಕೂಡ ಖುಷಿನೆಲ್ಲ ಮಿಸ್ ಮಾಡೋದು ಬೇಡ ಅಂತ ಹೇಳಿ ಅವನಿಗೂ ಕೂಡ ಸ್ಕೂಲಿಗೆ ಒಂದು ಕೇಕ್ನ ತಗೊಂಡು, ಚಾಕ್ಲೇಟ್ಸ್ ತಗೊಂಡು, ಹಾಗೆ ಚಿಪ್ಸು, ಪ್ಲೇಟ್ಸ್ ಮತ್ತು ಡೈರಿ ಮಿಲ್ಕು ಆ ಥರದ್ದೆಲ್ಲ ತಗೊಂಡು ಕೊಟ್ವಿ. ಅಷ್ಟರಲ್ಲಾಗಲೇ ಟೈಮ್ ಕೂಡ ಆಗೋಗಿತ್ತು, 8:30 8:45 ಒಳಗಡೆ ಸ್ಕೂಲಲ್ಲಿ ಇರಬೇಕಿತ್ತು. ಆದರೆ ನಾವು ಇಷ್ಟು ಕೆಲಸ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನ ಕೂಡ ಕರ್ಕೊಂಡೋಗಿ ಬರಬೇಕಿತ್ತು, ಬಂದ್ವಿ. ಹಾಗಾಗಿ ಜಾಸ್ತಿ ಒಂದು 10 ನಿಮಿಷ 15 ನಿಮಿಷ ಲೇಟೇ ಆಗೋಗಿತ್ತು. ಹಾಗಾಗಿ ಬೇಗ ಬೇಗನೆ ತೊಗೊಂಡೋಗಿ ಕೊಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಒಬ್ಬರು ಮಕ್ಕಳು ಇರಲಿಲ್ಲ, ಎಲ್ಲರೂ ಕೂಡ ಹೊರಟೋಗಿದ್ರು. ಅಂದರೆ ಎಕ್ಸಾಮ್ ಇತ್ತಲ್ಲ ಈಗ ಇವತ್ತು, ಅದಕ್ಕೋಸ್ಕರ ಸ್ವಲ್ಪ ಟೆನ್ಷನ್ ಆಗ್ತಿತ್ತಷ್ಟೇ. ಬೇರೆ ನಾರ್ಮಲ್ ಆಗಿದ್ದಿದ್ರೆ ಅಷ್ಟೊಂದೇನು ಆಗ್ತಾ ಇರಲಿಲ್ಲ, ಲೇಟಾಗಿ ಹೋಗಿದ್ರು ನಡೀತಿತ್ತು. 10 ನಿಮಿಷ ಲೇಟಾಗಿತ್ತು, ಆದರೂ ಕರ್ಕೊಂಡೋಗಿ ಬಿಟ್ಟೆ, ಯಾರು ಏನೂ ಹೇಳಿಲ್ಲ. ಕರ್ಕೊಂಡೋಗಿಬಿಟ್ಟು ಮತ್ತು ಮನೆಗೆ ಬಂದು ವೀಡಿಯೋನು ಕಂಟಿನ್ಯೂ ಮಾಡೋದಕ್ಕೆ ಹೋಗಿಲ್ಲ. ಇದು ಬಂದು ಆಫ್ಟರ್ನೂನಿಂದ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ಸ್ಕೂಲಿಂದ ಬಂದಾದಮೇಲೆ ನನ್ನ ಹಸ್ಬೆಂಡು ಸ್ಕೂಲಿಂದ ಅಪ್ಪನ ಕರ್ಕೊಂಡು ಬಂದು ಅವನು ಕೂಡ ಫ್ರೆಶ್ ಅಪ್ ಎಲ್ಲ ಆದಮೇಲೆ ಸ್ವಲ್ಪ ಲೈಟಾಗಿ ಊಟ ಎಲ್ಲ ತಿನ್ನಿಸ್ಕೊಂಡು ಈಗ ಹ್ಯಾಪಿ birthday ಗೆ ಏನಾದರೂ gift ತೊಗೊಡ್ಬೇಕಲ್ಲ, ಅದಕ್ಕೋಸ್ಕರ ನಾವು ಕೂಡ ಬಂದಿದ್ದೀವಿ, ಸೈಕಲ್ ತೊಗೊಡೋಣ ಅಂತ ಹೇಳಿ. ಇದಕ್ಕೂ ಮುಂಚೆ ಅವನಿಗೆ 1.5 2 ವರ್ಷ 2.5 ವರ್ಷ ಇದ್ದಾಗ ಊರಲ್ಲಿದ್ವಿ. ಆವಾಗ ಒಂದು ಚಿಕ್ಕ ಸೈಕಲ್ ತಗೊಟ್ಟಿದ್ವಿ. ಅದೀಗ ಊರಲ್ಲೇ ಇದೆ, ಚೆನ್ನಾಗಿದೆ, ಏನೂ ಹಾಳಾಗಿಲ್ಲ. ಬಟ್ ಊರಲ್ಲಿದೆ, ಇಲ್ಲಿ ಇಲ್ಲ, ಇಲ್ಲಿ ತುಳಿಯೋದಕ್ಕೆ ಬೇಕಲ್ಲ, ಇಲ್ಲೂ ಆಟ ಆಡೋದಕ್ಕೆ ಬೇಕಲ್ಲ ಅಂತ ಹೇಳಿ ಒಂದು ಸ್ವಲ್ಪ ದೊಡ್ಡದಾಗಿರೋ ಅಂಥದ್ದೇ ಒಂದು ಸೈಕಲ್ ನೋಡಿ ತಗೊಳ್ಳೋಣ ಅಂತ ಹೇಳಿ ಬಂದಿದ್ದೀವಿ ಮಧ್ಯಾಹ್ನದ ಮೇಲೆ.
फिर एक ये आएगा 5200 का आ जाएगा। ये 6.5 का आ जाएगा। ये वेस्को कंपनी का आएगा, ये बीटल कंपनी का आएगा, ये शिल्डन कंपनी का आएगा, ये हीरो का आएगा।
ये क्या रेट है हीरो का?
5.5,
और ये?
5.5।
ಈ ಫೋನ್
देख लो आपको कौन सा चाहिए।
ಅಪ್ಪು
ಯಾವ್ದು ಬೇಕಾ ನಿನಗೆ? ಓ ಒಂಥರ ಚೆನ್ನಾಗಿ ಕಾಣಿಸ್ತಾನ.
ಹಿಂಗ್ ಜೋರಾಗಿ ಹಿಂಗೆ ಎತ್ತು ಬಂದ್ಬಿಟ್ಟೆ ನೆಟ್ಗೆ.
ನೋ ಕಲರ್ ಬೈಲನ್ನ ಬ್ಲ್ಯಾಕಲ್ಲಿ ತಗೋ, ಹೀರೋ ಕಂಪ್ನಿ ತಗೋ, ಇಲ್ಲಾಂದ್ರೆ
ಹ್ಯಾಂಡಲ್ ಏನು ಅಷ್ಟೆಲ್ಲ ಚೆನ್ನಾಗಿಲ್ಲ ಇದು. ಈ ಕಡೆದು ಅದು ಹಾಕ್ಕೊಡ್ತಾರೆ ಕಣ, ಕುತ್ಕೊಳ್ಳೋ. ಹಾಕ್ಕೊಡ್ತಾರೆ ಇದ.
ಪೆಟ್ರೋಲ್ ಮೇಲೆ ಇಡು ಕಾಲು, ಕೆಳಗೆ ಕೆಳಗೆ ಟಚ್ ಮಾಡೋ ನೆಲಕ್ಕೆ ಎಟ್ಕಲ್ಲ.
ಹಾಂ, ಕರೆಕ್ಟ್. ಎಲೆಕ್ಟ್ರಿಸ್ ಇಲ್ಲ ಸಾಕಿದ್ದು. ಇದಕ್ಕಿಂತ ದೊಡ್ಡ ತಗೊಂಡ್ರೆ ಇದು ಇಷ್ಟ.
ಪಾಪ
ಹಾಂ,
ಚೆನ್ನಾಗೇ ಅದ ರೀ.
ಪಾಪ ಇದು ನಾಲ್ಕು
ಇರೋ ಅಮ್ಮ
ಸೈಕಲ್ ಅಂದರೆ ನಾವು ಈ ಸರಿ ಸ್ವಲ್ಪ ಚೆನ್ನಾಗಿರೋದೇ ನೋಡ್ತಾಯಿದ್ವಿ. ಪ್ರೈಸ್ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿರೋದಂದರೆ 2 ವರ್ಷ, 2ರಿಂದ 3 ವರ್ಷ, 3 ವರ್ಷದ ಮೇಲೆ ಬರುವಂಥದ್ದನ್ನು ನೋಡೋಣ ಅಂತ ಹೇಳಿ ತೊಗೊತಿದ್ವಿ. ಯಾಕಂದರೆ ಪದೇ ಪದೇ ತೊಗೊಳೋದಕ್ಕಾಗೋದಿಲ್ಲ. ಹಾಗಾಗಿ ಒಂದು 2ರಿಂದ 3 ವರ್ಷ ಇದನ್ನೇ ಮೇಂಟೈನ್ ಮಾಡೋ ರೀತಿಯಲ್ಲಿ ಒಂದು ಸ್ವಲ್ಪ ಸ್ಟ್ರಾಂಗಾಗಿರೋ ಥರ ಸೈಕಲ್ನ ನೋಡ್ತಾಯಿದ್ವಿ. ನಮಗೂ ಕೂಡ ಚೆನ್ನಾಗಿರೋದೇ ಸಿಕ್ತು. ಬಟ್ ಏನಂದರೆ ಅದಕ್ಕೆ ಮೊದಲಿದ್ದಂಥ ಹ್ಯಾಂಡಲ್ ನಮಗೆ ಸ್ವಲ್ಪ ಇಷ್ಟ ಆಗಿರಲಿಲ್ಲ. ಈ ಥರ ಸ್ಟ್ರೈಟ್ ಹ್ಯಾಂಡಲ್ ಬೇಕಿತ್ತು ಅಂತ ಹೇಳಿ ಅದನ್ನು ಚೇಂಜ್ ಮಾಡಿಸ್ಕೊತಿದ್ದೀವಿ. ಈ ಥರ ಯಾವುದೇ ಪಾರ್ಟ್ಸ್ ನಮ್ಗೆ ಇಷ್ಟ ಆಗಿಲ್ಲ ಅಂದರೆ ಅದನ್ನು ತೆಗೆದು ಚೇಂಜ್ ಮಾಡಿ ಕೊಡ್ತಾರೆ, ಆ ಥರ ಆಪ್ಷನ್ ಕೂಡ ಇದೆ. ಹಾಗಾಗಿ ಅವರೇ ಹೇಳಿದ್ರು ಚೇಂಜ್ ಮಾಡಿಕೊಡ್ತೀವಿ, ಅದೇನಿಲ್ಲ ಮಾಮೂಲಿ ಕಂಪ್ನಿದೇ ಬರುತ್ತೆ ಹ್ಯಾಂಡಲು, ಅದನ್ನು ಹಾಕ್ಕೊಡ್ತೀವಿ ಅಂತ ಹೇಳಿ. ಚೇಂಜ್ ಮಾಡಿದ್ಮೇಲೆ ನೋಡ್ತಾ ಇರ್ಬೋದು ಈ ರೀತಿಯಾಗಿ ಕಾಣ್ತಾ ಇದೆ. ಮೊದಲಿದ್ದಿದ್ದು ಒಂಥರ ಯು ಶೇಪಲ್ಲಿತ್ತು. ಬೇಕಾದ್ರೆ ವಿಡಿಯೋನ ಹಿಂದೆ ಹೋಗಿ ನೋಡಿ, ಅದು ಸ್ವಲ್ಪ ಅಷ್ಟು ಲೈಕ್ ಆಗಿರಲಿಲ್ಲ ನಮಗೆ. ಹಾಗಾಗಿ ಚೇಂಜ್ ಮಾಡಿಸ್ಕೊಂಡು ಇದನ್ನು ಹಾಕ್ಸ್ಕೊಂಡ್ವಿ. ಆಮೇಲೆ ಸೈಡಿಗೆ 2 ವೀಲ್ಸ್ ಬರುತ್ತೆ ನೋಡಿ ಮಕ್ಕಳಿಗೆ, ಅದನ್ನು ಕೂಡ ಹಾಕ್ಸ್ಕೊಂಡ್ವಿ. ಯಾಕಂದರೆ ಅಪ್ಪುಗೆ ಸೈಕಲ್ ತುಳಿಯೋದಕ್ಕೆ ಬರುತ್ತೆ, ಮನೇಲಿ ಒಂದು ಆಲ್ರೆಡಿ ಚಿಕ್ಕದಿದೆ ಚರಿಗೆ ಅಂತೇಳಿ ತೊಗೊಂಡಿದ್ದು, ಅದನ್ನು ನೀಟಾಗಿ ತುಳಿತಾನೆ, ಹೊರಗಡೆ ಎಲ್ಲ ತೊಗೊಂಡೋಗಿ ತುಳಿತಾನೆ. ಹಾಗಾಗಿ ಇದರಲ್ಲೂ ಸ್ವಲ್ಪ ಬ್ಯಾಲೆನ್ಸ್ ಎಲ್ಲ ಕಲ್ತ್ಕೊಳ್ಳೋವರೆಗೂ ವೀಲ್ಸ್ ಇರಲಿ ಅಂತ ಹೇಳಿ ಸ್ಟ್ಯಾಂಡನ್ನು ತೆಗೆಸಿ ಆ ಕಡೆ ಈ ಕಡೆ 2 ವೀಲ್ಸ್ ಬರುತ್ತೆ ನೋಡಿ, ಅದನ್ನು ಕೂಡ ಹಾಕಿಸಿ, ಮತ್ತು ಏರೋದು ಎಲ್ಲ ಏನೇನು ಮಾಡಿಸ್ಬೇಕು ನೋಡಿ ಅದನ್ನೆಲ್ಲ ರೆಡಿ ಮಾಡಿಸಿ ಫಿಟ್ಟಿಂಗ್ ಎಲ್ಲ ಮಾಡಿಸಿ ರೆಡಿ ಮಾಡಿಸ್ಕೊಂಡ್ವಿ ಅಲ್ಲೇ. ನೋಡ್ತಾ ಇರ್ಬೋದು ಫೈನಲಿ ಈ ರೀತಿಯಾಗಿ ಕಾಣ್ತಾ ಇದೆ.
ಬರ, ಅಲ್ಲೇ ಬಿಟ್ಬಿಟ್ಟು ನಮ್ದೆಲ್ಲ ಅದು ನಮ್ದೆಲ್ಲ ಬಾ ಬಾ. ಆಮೇಲೆ ರ್ಯಾಪ್ ಮಾಡ್ಕೊಡ್ತೀನಿ ಬಂದು. ಆಮೇಲೆ ಬಂದು ಎತ್ಕೊರ್ಬೇಕು ಬಾರ, ಈಗ ಆಗಲ್ಲ.
ಇನ್ನು ಸೈಕಲ್ನೆಲ್ಲ ಫೈನಲೈಸ್ ಮಾಡಿ ಎಲ್ಲ ಸೆಲೆಕ್ಟ್ ಮಾಡಿ ಲಾಕ್ ಕೂಡ ಮಾಡಿಸ್ಕೊಂಡು ಕೀ ತೊಗೊಂಡು ನಾವು ಅಲ್ಲೇ ಸೈಕಲ್ನ ಅಲ್ಲೇ ಬಿಟ್ಟು ಬಂದ್ವಿ. ಯಾಕಂದರೆ ಗಾಡಿನಲ್ಲಿ ತೊಗೊಂಡೋಗೋದಕ್ಕೆ ಆಗ್ತಿರ್ಲಿಲ್ಲ, ಮಕ್ಕಳು ಕೂಡ ಇದ್ದರು, ನನಗೆ ಹಿಡ್ಕೊಳ್ಳೋದಕ್ಕೆ ಆಗ್ತಾಯಿರ್ಲಿಲ್ಲ ಅಂತೇಳಿ ನನ್ನ ಹಸ್ಬೆಂಡು ಯಾರನ್ನಾದ್ರೂ ಫ್ರೆಂಡನ್ನ ಕರ್ಕೊಂಡು ಬಂದು ಆಮೇಲೆ ತೊಗೊಂಡು ಬರ್ತೀನಿ, ಈಗ ಹೋಗೋಣ ಬಾ ಮನೆಗೆ ಅಂತೇಳಿ ಕರ್ಕೊಂಡು ಬಂದರು. ಬರ್ತಾ ನೋಡ್ತಾ ಇರ್ಬೋದು, ನನಗಂತೂ ಈ ಥರ ಗಿಡಗಳು ತೊಗೊಳ್ಳೋದು ಅಂದರೆ ತುಂಬಾ ಇಷ್ಟ. ಹಾಗಾಗಿ ಫೋರ್ಸ್ ಮಾಡಿ ಅವ್ರ ಗಾಡಿ ನಿಲ್ಸೋದಕ್ಕೆ ರೆಡಿ ಇರಲಿಲ್ಲ, ಆದರೂ ಕೂಡ ಫೋರ್ಸ್ ಮಾಡಿ ನನಗೆ ಬೇಕೇ ಬೇಕು, ಅಪ್ಪು birthday ಪ್ರಯುಕ್ತ ನನಗೆ ಒಂದೇ ಒಂದು ಗಿಡ ಕೊಡಿಸ್ಲೇಬೇಕಂತೇಳಿ ಕರ್ಕೊಂಡು ಬಂದೆ.
ನೋಡ್ತಾ ಇರ್ಬೋದು, ಒಂದು ಗಿಡ ತೊಗೊಳೋದಕ್ಕೆ ಬಂದು ಏನೇನು ತೊಗೊಂಡೆ ಅಂತ ಹೇಳಿ ಮನೆಗೆ ಹೋದ್ಮೇಲೆ ತಿಳಿಸ್ತೀನಿ ನಿಮಗೆ. ಗೊತ್ತಿಲ್ಲ, ಇತ್ತೀಚೆಗೆ ಈ ಥರ ಗಿಡಗಳು ನೋಡಿದ್ರೆ ಮನೆಯಲ್ಲಿ ಗಿಡಗಳನ್ನ ಇಡೋದಕ್ಕೆ ತುಂಬಾ ಇಷ್ಟ ಆಗ್ತಾಯಿದೆ. ಅಂದರೆ ಇಂಡೋರ್ ಪ್ಲ್ಯಾಂಟ್ಗಳು ಮನೆ ಒಳಗಡೆ ಇಟ್ಟು ಡೆಕೋರೇಟಿವ್ ಆಗಿ ಇಡೋದಕ್ಕೆ, ಹಾಗೆ ಮನೆ ಒಳಗಡೆ ಈ ಥರ ಪ್ಲ್ಯಾಂಟ್ಗಳನ್ನ ಇಡೋದ್ರಿಂದ ಮನೆಯಲ್ಲೂ ಕೂಡ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹೊರ್ಗಡೆಯಿಂದ ಬಂದ ತಕ್ಷಣ ಮನೆ ಒಳಗಡೆ ಈ ಥರ ಗ್ರೀನರಿ ನೋಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನನಗೂ ಕೂಡ ತುಂಬಾ ಇಷ್ಟ ಆಗ್ತಾಯಿದೆ ಇತ್ತೀಚೆಗೆ.
और ये कैसे?
ये बाउल के साथ है 400 रुपये का। इससे छोटा लेंगे 300 का है वाला। ये आगे।
ये 300 और बोल के साथ 400। बड़ा वाला एक दे दो ना डिस्काउंट करके।
ज़्यादा आपको नहीं पता।
अरे दे दो, एक डिस्काउंट करके दे दो। हम एक छोटा मोटा भी लेना इधर ही आते हैं।
वो तो पता है।
हाँ, बड़ा वाला एक अच्छा वाला दे दो।
पूरा मस्त है, कल ही आया।
ये बीच वाला ले लो। हाँ। पानी कितने दिन में चेंज होता है?
2 दिन में।
2 दिन में चेंज करना है।
आज ही डाला है तो।
आज ही डाले हो। कांच
कांच का।
दे दो, दे दो। हाँ, 400 ರೂಪಾಯಿ ಅಂತೆ. ಯಾವ್ದು ನಿಂದು ಹೂವಿನ ಗಿಡ ತಗೊಂಡ? ಇನ್ನೊಂದು ಯಾವ್ದು ಗಿಡ ಅಂದಲ್ಲ, ಅದು ಎತ್ಕೋಬೇಕಾ? ಯಾವ್ದು ಚೆನ್ನಾಗಿರೋದು ಎತ್ಕೋ.
ಜಾಸ್ತಿ
ಇದೇ ಚೆನ್ನಾಗದಪ್ಪ ಎಲೆ.
ಯಾವ್ದು?
ಇದು ನೋಡು, ಇಲ್ಲ ಒಳಗಿದ್ನ ಇರ್ತಾನೆ ಇದೆಲ್ಲ.
ಸ್ವಲ್ಪ ಸ್ವಲ್ಪನೇ ಇರ್ತವೆ. ಇದು ನೋಡು.
ಒಂದೇ ಎರಡು?
ಒಂದು.
ಮತ್ತೆ ಯಾವ್ದೋ ಒಂದು ನಳ್ಳಲ್ಲಿ ಬೆಳಿತಾವ ಅವು.
ಒಳಗಡೆನೆ ಇರೋದಂತೆ.
ಚೆನ್ನಾಗಿರೋದು ಒಂದು ಎತ್ಕೊ.
ಇದೇ ಚೆನ್ನಾಗಿದೆ.
ये अंदर रख सकते हैं ना घर पे? इंडोर है ना?
ये पूरी घर प्लांट है।
ಅದೇ ಎತ್ಕೊಳ್ಳೋ ಯಾವುದೋ ಒಂದು।
ಇದೇ ಚೆನ್ನಾಗಿದೆ ನಂಗೆ ಸಾಕು.
ठीक है।
चलिए, बहुत फ्रेश स्टॉक का है।
दे दो, यही दे दो।
एक अच्छी वाला आप ही दे दो हमको, नहीं है।
सब एक ही जैसा है।
एक अच्छा वाला जिसमें झाड़ ज्यादा है वो दे दो ना।
ಇಲ್ಲಿ ನೋಡ್ತಾ ಇರ್ಬೋದು, ಈ ಗಿಡದ ಹೆಸರು ಏನಂತ ನನ್ಗೆ ಮರ್ತೋಗ್ಬಿಟ್ಟಿದ್ದೀನಿ. ಅವತ್ತು ಗೊತ್ತಿತ್ತು, ಹೇಳಿದ್ರು ಅವ್ರು ಏನೋ, ಆದರೆ ಇವತ್ತು ಮರ್ತ್ಕೊಬಿಟ್ಟಿದ್ದೀನಿ. ಏನಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ ಗೊತ್ತಿದ್ದರೆ. ನನಗೆ ಯಾವ ಗಿಡ ತೊಗೋಬೇಕು, ಇದರಲ್ಲಿ ಯಾವ್ದು ಚೆನ್ನಾಗಿದೆ ಅಂದರೆ ಎಲ್ಲನೂ ಕೂಡ ಚೆನ್ನಾಗೇ ಇತ್ತು. ಬಟ್ ಯಾವ್ದನ್ನ ಸೆಲೆಕ್ಟ್ ಮಾಡ್ಕೋಬೇಕಂತ ನನಗೆ ಕನ್ಫ್ಯೂಸ್ ಆಗ್ತಾಯಿತ್ತು. ಹಾಗಾಗಿ ಅವ್ರನ್ನೇ ಕೇಳಿದ್ವಿ ನಾವು, ಯಾವುದಾದ್ರೂ ಒಂದು ಚೆನ್ನಾಗಿರೋದು ನೀವೇ ತೆಗೆದುಕೊಡಿ ಅಂತ ಹೇಳಿ. ಅಂದರೆ ಅವರಿಗೆ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇರುತ್ತೆ, ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂತ ಗೊತ್ತಿರುತ್ತೆ ಅಂತೇಳಿ ಅವರಿಗೆ ಕೇಳಿದ್ವಿ, ಯಾವುದಾದ್ರೂ ಒಂದು ಚೆನ್ನಾಗಿರೋ ಗಿಡ ನೀವೇ ತೆಗೆದುಕೊಡಿ ಅಂತ ಹೇಳಿ. ಅವರು ಆಮೇಲೆ ತಗೊಟ್ರು, ಒಂದು ಗಿಡ ಎತ್ಕೊಟ್ರು, ಅದನ್ನೇ ತೊಗೊಂಡು ಬಂದ್ವಿ ಮನೆಗೆ. ಮತ್ತು ಅದೊಂದು ಗಿಡ ಸೆಲೆಕ್ಟ್ ಮಾಡ್ಕೊಂಡಿದ್ದಾದಮೇಲೆ ನನ್ನ ಹಸ್ಬೆಂಡು ಒಂದು ಗಿಡ ಅಲ್ಲಿ ನೋಡಿದ್ರಲ್ಲ ಆಗಲೇ ತೊಗೊಂಡಿದ್ದು ಬ್ಯಾಂಬೂ ಪ್ಲ್ಯಾಂಟು, ವಾಸ್ತು ಗಿಡ, ಅದನ್ನು ಕೂಡ ತೊಗೊಂಡ್ರು. ಮತ್ತು ಇನ್ನೊಂದು ನನಗೆ ಅಜ್ವೈನ ಗಿಡ ಬೇಕಿತ್ತು, ಅದನ್ನು ಕೇಳಿದೆ, ಹುಡುಕ್ತಾ ಇದ್ರು ಎಲ್ಲಿದೆ ಅಂತೇಳಿ.
ನಾನು ತಿಂತೀನಿ ಡೈಲಿ.
ಏಯ್ ತಿನ್ನೋದೆಲ್ಲ ಬಿಡೋದು.
ತಿಂತೀನಿ,
ಏ ಅದು ತಿನ್ನೋದಲ್ಲ ಕಣ.
ಕರ್ಕೊಂಡು ತಿಂತೀನಿ.
ಆ ಮನೆಗೆ ತಗೋತಾಳಿರ ಅಮ್ಮ, ಆಮೇಲೆ ತೊಳ್ಕೊಂಡು. ಏನು ಹುಡುಕ್ತಾ ಇರೋದು ಈಗ?
ಅವ್ರಿಗೆ ಅಜ್ವೈನ ಪ್ಲಾಂಟ್ ಕೊಡೋಕ್ಕೆ ಅಂತ. ಕೆಮ್ಮು ಬಂದ್ರೆ ತಿಂತಾರೆ ಇವಾಗ.
ಮತ್ತು ಈಗ ಅವರಿಗೆ ಅಜ್ವೈನ ಪ್ಲ್ಯಾಂಟ್ನ ಕೊಡಿ ಅಂತ ಕೇಳಿದೆ. ಆದರೆ ಎಲ್ಲಿ ಇದೆ ಅಂತೇಳಿ ಅವರಿಗೆ ಗೊತ್ತಿರಲಿಲ್ಲ. ಬಟ್ ಹುಡುಕ್ತಾಯಿದ್ರು. ನರ್ಸರಿ ಎಲ್ಲ ಒಂದು ರೌಂಡ್ ಹಾಕ್ಕೊಂಡು ಬಂದರು. ಬಟ್ ಜಾಸ್ತಿ ಗಿಡ ಇರಲಿಲ್ಲ ಅನಿಸುತ್ತೆ, ಒಂದು 2-3 ಇತ್ತೇನೋ, ಅದನ್ನೆಲ್ಲ ಸೈಡಲ್ಲಿ ಇಟ್ಬಿಟ್ಟಿದ್ರು. ಹೇಗೋ ಹುಡುಕೊಂಡು ಬಂದು ತೊಗೊಂಡು ಬಂದು ಕೊಟ್ಟರು. ಬಟ್ ಅದು ಅಷ್ಟೊಂದು ಚೆನ್ನಾಗಿರಲಿಲ್ಲ, ಸರಿಯಾಗಿ ನೋಡ್ಕೊಂಡಿರಲಿಲ್ಲ ಅಂತೇನೋ ಅನಿಸುತ್ತೆ. ಬಟ್ ಚೆನ್ನಾಗಿಲ್ಲ ಅಂತೇಳಿ ಸ್ವಲ್ಪ ಕಡಿಮೆ ಪ್ರೈಸ್ ಮಾಡಿಕೊಂಡೆ ಕೊಟ್ಟರು, ಒಂದು 20-30 ರೂಪಾಯಿಗೆ. ಬಟ್ ಅದು ಚೆನ್ನಾಗಿ ಬೆಳೆಯುತ್ತೆ, ಎಲ್ಲಿ ಹಾಕಿದ್ರೂ ಆ ಪ್ಲ್ಯಾಂಟು ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಹಾಗಾಗಿ ಸರಿ, ಚೆನ್ನಾಗಿಲ್ಲ ಅಂದರೆ ಪರವಾಗಿಲ್ಲ, ನೋಡ್ಕೊಳ್ಳೋಣ, ಮನೇಲಿ ಚೆನ್ನಾಗಿ ನೋಡಿಕೊಂಡ್ರೆ ಬರುತ್ತೆ ಅಂತ ಹೇಳಿ ತೊಗೊಂಡು ಬಂದ್ವಿ. ಇನ್ನು ಅಪ್ಪುಗಂತೂ ಇದನ್ನು ಎಲೆನ ಹಾಗೆ ಕೊಟ್ಟರು ತಿನ್ಕೊಬಿಡ್ತಾನೆ. ಮಕ್ಕಳಿಗೆ ಕೆಮ್ಮಾದಾಗ ನೆಗಡಿ ಆದಾಗ ಇದನ್ನು ತಿನ್ಸಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗಾಗಿ ಮನೇಲಿ ಒಂದು ಇರಲಿ, ಮಕ್ಕಳು ಇದ್ದಾರಲ್ಲ, ಶೀತ ಕೆಮ್ಮು ಆದಾಗ ಕೊಡ್ಬೋದು ಅಂತೇಳಿ ನಾನು ಕೂಡ ತೊಗೊಂಡಿದ್ದು. ಅಪ್ಪುಗಂತೂ ಇದು ತುಂಬಾ ಇಷ್ಟ ಆಗುತ್ತೆ, ಹಾಗೆ ಕೊಟ್ಟು ತಿನ್ಕೊತಾನೆ.
ಏನು ಏನದು?
ಹನಿ ಇರ್ತದೆ ಇದು, ಇದು ಹನಿ ಬಾಬಾ.
ಹಾಂ,
ಹಾ, ಅದರಲ್ಲಿ ಏನಿಲ್ಲ ಬಾಬಾ.
ಅದೇನು ಮಾಡ್ತಿದ್?
ಇದು ಹನಿ, ಇವೆರಡು
ಅದ್ರಲ್ಲಿ ಏನಿರ್ತಿದೆ?
ಹನಿ
ಮತ್ತೆ ಹೆಂಗೆ ಹನಿ ಹೆಂಗೆ ಸಿಗ್ತಿದ್ ನಮಗೆ?
ಬಾಬಾ.
ಹಾಂ,
ಹಾ ಬಾಬಾ, ಇಲ್ಲಾಂದ್ರೂ ಎಲ್ಲ ಹೋದಾ?
ಅದರಲ್ಲಿ ಫಸ್ಟು ಬಿ ಬಂದು ಕುಡಿತಿದೆ.
ನೀವೇನ್ ಕುಡಿತೀಯಾ?
ಹಾಂ.
ಇನ್ನು ಫೈನಲ್ ಆಗಿ ನಾವು ಏನೇನೆಲ್ಲ ತೊಗೊಂಡಿದ್ವಿ ನೋಡಿ, ಅದನ್ನೆಲ್ಲನೂ ಕೂಡ ಕವರ್ ಒಳಗಡೆ ಹಾಕಿ ಕೊಡ್ತಿದ್ದಾರೆ. ಯಾವುದ್ಯಾವುದು ಎಷ್ಟೆಷ್ಟಾಯಿತು, ದುಡ್ಡೆಲ್ಲ ಎಷ್ಟಾಯಿತು ಅಂತೇಳಿ ಕೌಂಟ್ ಮಾಡಿಕೊಂಡು ಹಾಗೆ ಪ್ಯಾಕಿಂಗ್ ಎಲ್ಲ ಮಾಡ್ತಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯಿತು ಈ ಸರಿ ಪ್ಲ್ಯಾಂಟ್ಗಳನ್ನ ತೊಗೊಂಡಿದ್ದು. ನನಗಿಷ್ಟ ಆಗಿರೋಂಥ ಗಿಡನೇ ತೊಗೊಂಡಿದ್ದೀವಿ. ಲಾಸ್ಟ್ ಟೈಮ್ ಕೂಡ ಇದನ್ನೇ ತೊಗೊಳೋದಕ್ಕೆ ಬಂದೆ, ಬಟ್ ಇರಲಿಲ್ಲ. ಮಳೆಗಾಲ ಶುರು ಆದಾಗೆಲ್ಲ ತರಿಸ್ತೀವಿ, ಆವಾಗ ಬನ್ನಿ ಅಂತ ಹೇಳಿದರು. ಸರಿ ಅಂತ ಹೇಳಿ ಮಳೆಗಾಲ ಇನ್ನೇನು ಮುಗೀತಾ ಬಂತು.
ಇವಾಗ ಬಂದಿದ್ದೀವಿ ತೊಗೊಳೋದಕ್ಕೆ ಅಂತೇಳಿ. ನನಗೆ ಬೇಕಾಗಿರೋದೇ ಸಿಕ್ತು. ಅಂದರೆ ಮನೆಯಲ್ಲಿ ಫಿಶ್ ಟ್ಯಾಂಕ್ ಇದೆ ನೋಡಿ, ಅದ್ರ ಪಕ್ಕ ಇಡೋದಕ್ಕೆ ಒಂದು ಈ ಥರ ಜಾಸ್ತಿ ಎಲೆಗಳಿರೋ ಥರ ಗಿಡ ಬೇಕಿತ್ತು. ಹಾಗಾಗಿ ಅದನ್ನೇ ತೊಗೊಳ್ಳೋಣ ಅಂತ ಬಂದಿದ್ದು. ನನಗಿಷ್ಟ ಆಗಿರೋಂಥ ಗಿಡ ಸಿಕ್ತು, ಅದಕ್ಕೆ ನನಗೆ ಸ್ವಲ್ಪ ಖುಷಿ ಆಯಿತು. ಮತ್ತು ಇಲ್ಲಿಂದ ಹೊರಗಡೆ ಹೋಗೋದಕ್ಕೆ ಮನಸ್ಸಾಗ್ತಾ ಇರಲಿಲ್ಲ. ತೊಗೊಂಡಿಲ್ಲ ಅಂದರೂ ಅಷ್ಟೇ, ಅದರಲ್ಲೇ ಹಾಗೆ ಸುತ್ತಾಡ್ತಾ ಇರೋಣ, ನೋಡೋಣ ಇನ್ನೂ ಯಾವ್ಯಾವ ಥರ ಗಿಡಗಳಿದೆ, ಯಾವ್ಯಾವ ಥರ ಗಿಡ ಹೊಸ ಹೊಸ ಗಿಡಗಳಿದೆ ನೋಡ್ತಾ ಇರೋಣ ಅಂತ ಅನಿಸ್ತಾ ಇರುತ್ತೆ. ಫೈನಲಿ ಎಲ್ಲನೂ ತೊಗೊಂಡು ಈಗ ಮನೆಗೆ ಬಂದ್ವಿ. ನೋಡ್ತಾ ಇರ್ಬೋದು ಏನೇನು ತೊಗೊಂಡು ಬಂದ್ವಿ ಅಂತ ಹೇಳಿ. ಇದು ಬಂದು ಬ್ಯಾಂಬೋ ಗಿಡ, ಗೊತ್ತಿರುತ್ತೆ ಆಲ್ಮೋಸ್ಟ್ ಎಲ್ರಿಗೂ. ಇದು ಬಂದು ವಾಸ್ತು ಗಿಡ, ಇದೊಂದು ತೊಗೊಂಡ್ವಿ. ಇದ್ರದ್ದೇ ಜಾಸ್ತಿ ಕಾಸ್ಟ್ಲಿ ಆಗಿದ್ದು, ಇದ್ರಂತೂ ರೇಟ್ ತುಂಬಾ ಜಾಸ್ತಿ. ಇದು ಬಂದು ಫರ್ಟಿಲೈಸರು ಅಂದರೆ ಗೊಬ್ಬರ ಆ ಥರ ಏನಾದರೂ ಹೇಳ್ಬೋದು. ಎಲ್ಲ ಗಿಡಗಳಿಗೂ ಹಾಕೋದು. ಬರೀ ಒಂದು 2 ಸ್ಪೂನ್ ಹಾಕಿದ್ರೆ ಸಾಕಂತೆ, ಎಲ್ಲ ಗಿಡಕ್ಕೂ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು. ಹಾಗಾಗಿ ಅದೊಂದು ತೊಗೊಂಡು ಬಂದ್ವಿ. ಮತ್ತು ಈ ಥರ ಪ್ಲೇಟ್ಸ್ ಬೇಕಾಗಿತ್ತು, ಈ ಥರ ಪಾಟ್ಗಳನ್ನ ಕೆಳಗಡೆ ಇಡೋದಕ್ಕೆ ಒಂದು 3ರಿಂದ 4 ತೊಗೊಂಡೆ. ಮತ್ತು ಇದೊಂದು ಗಿಡ, ಇದ್ರ ಹೆಸರು ಏನಂತ ಮರೆತೋಗ್ಬಿಟ್ಟಿದ್ದೀನಿ, ಅವತ್ತು ಹೇಳಿದ್ರು ಪಾಪ ಅವರು, ಮರ್ತೋಗಿದ್ದೀನಿ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಆ ಕಲ್ಲನ್ನ ಹಾಗೆ ಫ್ರೀಯಾಗಿ ಕೊಟ್ಟರು. ಮತ್ತು ಇದು ಒಂದು ಅಜ್ವೈನ ಪ್ಲ್ಯಾಂಟ್ ಹೇಳಿದ್ನಲ್ಲ, ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ ಗಿಡ, ಬಟ್ ಬೇರೆ ಪಾಟ್ಗೆ ಚೇಂಜ್ ಮಾಡಿ ನೋಡ್ತೀನಿ, ಚೆನ್ನಾಗಿ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಆ ಥರದ್ದು ಸೆರಾಮಿಕ್ದು ಪಾಟ್ ತೊಗೊಂಡೆ. ಅಂದರೆ ಇಂಡೋರ್ ಪ್ಲ್ಯಾಂಟ್ ಯಾವುದಾದ್ರೂ ಬೇರೆದು ಗಿಡನ ಹಾಕಿಟ್ರೆ ಚೆನ್ನಾಗಿ ಕಾಣಿಸುತ್ತೆ ಮನೆ ಒಳಗಡೆ ಅಂತ ಹೇಳಿ ಅದೊಂದು ಸೆರಾಮಿಕ್ದು ಪಾಟ್ನು ಕೂಡ ತೊಗೊಂಡು ಬಂದು ಇಷ್ಟನ್ನು ತೊಗೊಂಡು ಬಂದೆ. ಮತ್ತು ಇದು ಬಂದು ಫೋಟೋಸ್ ಎಲ್ಲ ಅವ್ರ ಮ್ಯಾಮ್ ಕಳಿಸಿದ್ರು. ಅಂದರೆ ಸ್ಕೂಲಿಗೆ ನಾವು ಕೇಕು ಎಲ್ಲ ಚಾಕ್ಲೇಟ್ಸ್ ಎಲ್ಲ ಕೊಟ್ಟು ಕಳಿಸಿದ್ವಿ ನೋಡಿ, ಅದನ್ನೆಲ್ಲ ಕಟ್ ಮಾಡಿಸಿ ಅವರು ವಾಟ್ಸಪ್ಪಲ್ಲಿ ಫೋಟೋನೆಲ್ಲ ಕಳಿಸ್ತಾರೆ. ನೋಡ್ತಾ ಇರ್ಬೋದು, ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ದಾರೆ. ಲಾಸ್ಟ್ ಟೈಮು ಕೂಡ ಇದೇ ರೀತಿಯಾಗಿ ಕಳಿಸಿದ್ರು ಫೋಟೋಸ್ನೆಲ್ಲ. ಈ ಸರಿನೂ ಕೂಡ ಚೆನ್ನಾಗೇ ಸೆಲೆಬ್ರೇಟ್ ಮಾಡಿದ್ದಾರೆ. ಅಪ್ಪುಗಂತೂ ಫುಲ್ ಖುಷಿ ಪಟ್ಟಿದ್ದ.
Birthday to you, happy birthday. Happy birthday to you. Sha la la la.
ಇನ್ನು ಕೇಕೆಲ್ಲ ಕಟ್ ಮಾಡಿದಾದ್ಮೇಲೂ ಕೂಡ ಮಕ್ಕಳಿಗೆಲ್ಲ ಪ್ಲೇಟ್ಸು ಪ್ರತಿಯೊಂದು ನಾವೇ ಕೊಟ್ಟಿದ್ವಿ. ಅದರಲ್ಲೇ ಹಾಕಿ ಎಲ್ರಿಗೂ ಕೂಡ ಅವ್ರ ಕ್ಲಾಸಲ್ಲಿರೋಂಥ ಮಕ್ಕಳಿಗೆಲ್ಲ ಕೊಟ್ಟಿದ್ರು. ಅದು ಕೂಡ ಫೋಟೋಸ್ ಎಲ್ಲ ಸೆಂಡ್ ಮಾಡಿದ್ರಲ್ವ, ನಿಮ್ಮ ಜೊತೆ ಕೂಡ ಶೇರ್ ಮಾಡಿಕೊಂಡೆ. ಇನ್ನು ಎಲ್ಲರೂ ಕೂಡ ಈ ವ್ಲಾಗ್ನ ಪೂರ್ತಿಯಾಗಿ ನೋಡಿರ್ತೀರಾ ಅನ್ಕೊತೀನಿ. ಪೂರ್ತಿಯಾಗಿ ನೋಡಿರೋರು ಎಲ್ರಿಗೂ ಕೂಡ ತುಂಬ ತುಂಬ thanks ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ನ ಮಾಡೋದನ್ನ ಮರಿಬೇಡಿ. ಹಾಗೆ ನನ್ನ ಮಗನಿಗೆ ಎಲ್ಲರೂ ಕೂಡ ಬ್ಲೆಸ್ಸಿಂಗ್ಸ್ ಮಾಡಿ ಅಂತ ಕೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಮನೆಯಲ್ಲಿ ನಾವು ಯಾವ ರೀತಿಯಾಗಿ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ಕೂಡ ಶೇರ್ ಮಾಡ್ಕೊತೀನಿ. ಆ ವಿಡಿಯೋನ ನೋಡಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. Thank you. Bye bye. Bye bye.
ಮಾಡಿ, ಶೇರ್ ಮಾಡಿ, ಚೆಕ್ ಮಾಡಿ. ಬಾಯ್.